ಪಕ್ಷದ ಒಬ್ಬ ನಾಯಕರು ಅವರೆಲ್ಲ ಒಂದು ಕಡೆ ಅದೇನಂತೀವಿ ಕನ್ನಡದಲ್ಲಿ ನಾವು
ಒಂದು ವಿಚಾರ ಹೇಳ್ಬಿಡು.
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಅವ್ರಿಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅದು.
ಅವರು ಒಂದು ರೀತಿ ನಿರಾಸರಾಗಿದ್ದಾರೆ. ನಿರಾಸರಾಗಿ ಆ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಖರ್ಗೆ ಅವರ ಭಾವನೆ ಈ ಥರ ಇದೆ ಅಂದಾಗ ಅವರು ನನಗೆ ಭಾರಿ ಅವ್ರ ಬಗ್ಗೆ ಅಪಾರವಾದ ಗೌರವ, ನಂಬಿಕೆ, ಅವ್ರ ಕುಟುಂಬಕ್ಕಾಗಿರ್ತಕ್ಕಂಥ ಆಘಾತ, ಆಘಾತದಲ್ಲೂ ಕೂಡ ಅವ್ರು ಅನುಭವಿಸಿರ್ತಕ್ಕಂಥ ನೋವು, ಇವೆಲ್ಲವನ್ನು ಕೂಡ ನೋಡಿ ಅವರೆಲ್ಲ ಒಂದು ಕಡೆ ನಿರಾಶಾದಾಯಕವಾದ ಭಾವನೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನನಗನ್ಸದೆ ಇದು ಒಳ್ಳೆಯದಲ್ಲ. ದಯಮಾಡಿ ತಾವು ಯಾರಿಗೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀರೋ, ಯಾರ ತೃಪ್ತಿಗೋಸ್ಕರ ಹೇಳಿ ಮಾಡ್ತಾ ಇದ್ದೀರೋ, ಇದು ನನ್ನಂಥ ನಾವು ಯಾವುದೇ ಪಾರ್ಟಿಲಿ ಇರ್ಬೋದು, ಖರ್ಗೆ ಅವರ ಭಾವನೆ ಆ ರೀತಿ ಹತಾಶರಾಗಿ ಮಾತನಾಡೋದಿದೆಯಲ್ಲ, ಹತಾಶ ಮನೋಭಾವನೆ ಅವ್ರಿಗೆ ಒಳ್ಳೇದಲ್ಲ. ನಾನು ಇವತ್ತು ಕೂಡ ಹೇಳ್ತೀನಿ, ದೇಶ ಇದ್ದರೆ ನಾವು ಯಾರನ್ನೋ ಕರ್ಕೊಂಡೋಗಿ ನೀವು ಓಲೈಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕುಟುಂಬವನ್ನು ನಿಮ್ಮ ಕಣ್ಣೆದುರುಗಡೆನೆ, ನಿಮ್ಮ ತಾಯಿ ಮತ್ತು ನಿಮ್ಮ ತಂಗಿಯನ್ನು, ನಿಮ್ಮ ತಂದೆ ನೀವಿಬ್ಬರು ಕಣ್ಣಲ್ಲಿ ಮರದಿಂದಗಡೆ ನಿಂತು ನೋಡ್ತಾ ಇದ್ದಂಥ ಸಂದರ್ಭ ಆಗಿರ್ತಕ್ಕಂಥ ಒಂದು ಕಹಿ ಘಟನೆಯನ್ನು ತಾವು ನೆನೆಸ್ಕೊಂಡ್ಮೇಲೆ ಆಮೇಲೆ ಯಾವುದೋ ನೀವು ಹೇಳಿದ್ರಲ್ಲ ಅದೇನೋ ಪಾಕಿಸ್ತಾನ ಅಂತ, ಅಲ್ಲ ಅಲ್ಲ, ಆ ಪಾಪಿಗಳ ಹೆಸರನ್ನು ಹೇಳೋದಕ್ಕೂ ಕೂಡ ನಿಮಗೆ ಬಾಯಿನಲ್ಲಿ ಬರಬಾರ್ದು.
ನಮ್ಮ ಪಾಕಿಸ್ತಾನ.
ಇದು ನನಗೆ ಒಬ್ಬ ತಮ್ಮನ್ನು ಹತ್ತಿರದ ನೋಡೋನಾಗಿರೋದ್ರಿಂದ ಇಷ್ಟೊಂದು ನೀವು ಹತಾಶ ಮನೋಭಾವನೆ ತಾಳಿ ಯಾರನ್ನೋ ತೃಪ್ತಿಪಡಿಸೋಕ್ಕೋಸ್ಕರ ದೇಶದ ಇತಿಹಾಸದಲ್ಲಿ ಖರ್ಗೆ ಅಂತ ಇಂಥವರು ಖರ್ಗೆಯವರ ಅನ್ನೋ ಒಂದು ಕೆಳ ಹಂತಕ್ಕೆ ತಾವು ಇಳಿದಿರ್ತಕ್ಕಂಥದ್ದು ನನ್ನಂಥವ್ರಿಗೆ ನೋವು ತಂದಿದೆ ಅಂದರೆ ನಿಮ್ಮ ಭಾವನೆ ಏನಿದೆಯೋ ನನಗೆ ಗೊತ್ತಿಲ್ಲ.